ಇವತ್ತು ನಾ ಮನೆ ಬದಿ ಕೂತ್ಕೊಂಡು ಬೇಜಾರಾಯ್ತು, ಎಲ್ಲಿಗಾರು ಹೋಪ ಅಂದೇಳಿ ಹೇಳಿ ಬೈಕ್ ತಗೊಂಡು ಹೊರಟೆ. ಅಪ್ಪ ನೆನಪಾದ ಶರಾವತಿ ಬ್ರಿಡ್ಜ್ ಬದಿ ಹೋಪ ಅಮ್ಮಂಗಾಯ್ತು. ಹೊಸದಾಗಿ ಬ್ರಿಡ್ಜ್ ಕಟ್ಟಿರ. ಹಾಗೆ ಹೋಪತ್ತಿಗೆ ಸಿಗಂದೂರು ದೇವಸ್ಥಾನ ದಾರಿ ಹೋತ ದೇವ್ರಿಗೊಂದು ಕೈ ಮುಕ್ಕೊಂಡು ಹಾಗೆ ಮುಂದೋದೆ. ಆ ಬ್ರಿಡ್ಜ ಈಗ ಕಟ್ಟಿದ್ದಾರು, ಕೆಲವು ವರ್ಷದಿಂದ ಪ್ರಯತ್ನ ಅದು ಕಟ್ಕಂದಿಕ್ಕೆ. ಇದು ಈಗ ಕಟ್ಟಿರ ಕಣಿ, ಇದು ಹೊಸದಾಗಿ ಕಟ್ಟ ಬ್ರಿಡ್ಜ್. ಇನ್ನು ಓಪನ್ ಆಗಿಲ್ಲ, ಜುಲೈ 14ಕ್ಕೆ ಓಪನ್ ಅಂಬ್ರೆ. ಹಾಗೆ ಶರಾವತಿ ನದಿ ಎಲ್ಲ ಕಂಡೆ, ನೀರು ತುಂಬ್ತಾ ಇತ್ತು. ಹಿನ್ನೀರಿದೆಲ್ಲ ಹಿನ್ನೀರಾಗೆ ಲಾಂಚ್ ಇತ್ತು. ಆಗಳಿಕಿಂದೆಲ್ಲ ಲಾಂಚಾಗೆಲ್ಲ ಹೋದ್ದೆಲ್ಲ ನೆನಪಾಯ್ತು. ಈಗ ಲಾಂಚಿಂದ ದಿನ ಕಳೀತಾ ಬಂತು. ಇನ್ಮೇಲೆ ಆ ಲಾಂಚ್ ಯಾರು ಹೋಪಾರೆ, ಇನ್ನೇ ಬ್ರಿಡ್ಜ್ ಮೇಲೆ ಹೋತ್ರೆಲ್ಲ. ಇದು ಕರ್ನಾಟಕದ ಎರಡನೇ ಲಾಂಗೆಸ್ಟ್ ಬ್ರಿಡ್ಜ್ ಅಂಬ್ರ. ಇದೇ ಬ್ರಿಡ್ಜ್ ಕಾಣಿ. ಈ ಬ್ರಿಡ್ಜ್ ಹೆಂಗೆ ಮಾಡಿರಂದ್ರೆ, ಇದು ನದಿ ಶರಾವತಿ ನದಿ ಅಂತೇಳಿ ಮಾಡಿ ಅಂಬು ತೀರ್ಥದಾಗ ಹುಟ್ಟುತ್ತೆ, ಅರಬ್ಬಿ ಸಮುದ್ರ ಸೇರೋದು ಇದು. ಇಲ್ಲಿ ಜೋಗ್ ಫಾಲ್ಸ್ ಇತ್ತು, ಇಲ್ಲಿ ಜೋಗ್ ಫಾಲ್ಸ್ ಬತ್ತು. ಇಲ್ಲಿ ಜೋಗ್ ಫಾಲ್ಸ್ಗಿಂತ ಹಿಂದೆ ಡ್ಯಾಮ್ ಕಟ್ಟಿರು. ಡ್ಯಾಮ್ ಹೆಸರು ಲಿಂಗನಮಕ್ಕಿ ಡ್ಯಾಮ್ ಅಂದಕ್ಕೆ. ಮಹಾತ್ಮ ಗಾಂಧಿ ಜಲವಿದ್ಯುತ್ ಯೋಜನೆ ಅಂತಾರಲ್ಲ. ಇಲ್ಲಿ ಡ್ಯಾಮ್ ಕಟ್ಟ್ರ ಮೇಲೆ ಹಿಂಗೆಲ್ಲ ನೀರು ತುಂಬ್ಕೊಂತ ಬಂತು. ಡ್ಯಾಮ್ ಕಟ್ಟಿ ಒಂದು 60-70 ವರ್ಷ ಆಯಿತು, 50-60 ವರ್ಷ ಆಯ್ತೇನೋ. ಹಿಂಗೆ ನೀರು ತುಂಬ್ಕೊಂತ ಬಂತು. ಅಲ್ಲಿದ್ದರೆಲ್ಲ ಊರು ಬಿಟ್ರು ಪಾಪ. ಅಲ್ಲಿದ್ದರಿಗೆಲ್ಲ ಊರು ಮನೆ ಇಲ್ದಿದ್ದಂಗೆ ಕೆಲವರಿಗೆಲ್ಲ ಪರಿಹಾರ ಸಿಕ್ಕಿತ್ತು, ಕೆಲವರಿಗೆಲ್ಲ ಪರಿಹಾರ ಸಿಕ್ಕಿಲ್ಲ, ಎಂತ ಇಲ್ಲ. ಎಲ್ಲೆಲ್ಲ ಊರು ಬಿಟ್ಟು ಎಲ್ಲೆಲ್ಲೋ ಮನೆ ಬಿಟ್ಟು ಹೋಗೋದಂದರೆ ಬೇಜಾರು ನಮಗೆ. ಊರಿಗೆ ಊರೇ ಖಾಲಿ ಮಾಡ್ಕೊಂಡವ್ರು. ಕಡೆಗೆ ಈಚೆಗಿನವರು ಆಚೆಗಿನವರಿಗೆ ಕಾಂಟ್ಯಾಕ್ಟೇ ಇಲ್ದಿದ್ದಂಗೆ ಆರು. ಈಗಂತೂ ಬ್ರಿಡ್ಜ್ ಕಟ್ರಂದಿಗೆ ಆಯ್ತು. ಇದೇ ಬ್ರಿಡ್ಜ್, ಇಲ್ಲೇ ಬ್ರಿಡ್ಜ್ ಕಟ್ಟಿರ್ತಾನೆ. ಈ ಬ್ರಿಡ್ಜ್ ಎಲ್ಲ ಇದೆಲ್ಲ ಕಟ್ಟೋದು ಹೌದಾ, ಇದಕ್ಕೆ ಹಿಂದಿನ ಕತೆ ಮಸ್ತ್ ಇತ್ತು. ಈ ಪಿಕ್ಚರ್ ಕಾಣಿ, ಇಲ್ದಿರೆ ಅಟ್ಲೀಸ್ಟ್ ಈ ಶಾರ್ಟ್ ಮೂವಿ ಯಾರು ಕಾಣಿ ಶರಾವತಿ ಅಂದಿಕ್ಕೆ.